ಅದು ಒಂಥರ ಇದು ಏನು ಇಲ್ಲಿ ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಕ್ರೂಷಿಯಲ್. ಹಾಂ ಹಾಂ ಹಾಂ.
ಅದು ನಿನ್ ತಪ್ಪಲ್ಲ.
ಹಾಂ.
ಏನಪ್ಪ ಅಂದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ, ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಹಾಂ. ಹಾಂ ಹಾಂ ಹಾಂ.
ಹ್ಮ್ ಹ್ಮ್
ಅದೇ ಸರ್, ಅದು ಒಂದು ಸರ್.
ಹ್ಮ್
ಆಮೇಲೆ ಚಿಕ್ಕಮಗಳೂರು ಒಂದು ಹತ್ತು ಲಕ್ಷ ಕೆಲಸ ತಗೊಳ್ಳಿ ಅಂದರು.
ಅಲ್ಲ, ಅದೇ ಮೇನ್ ರೀಸನ್ ಅಪ್ಪ.
ಹಾಂ.
ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ.
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು ಅದ್ರದ್ದು ರಾಮನಗರದ್ದು.
ಹ್ಞೂ. ಹಾಂ.
ಹ್ಮ್
ಅದೇ ರಾಮನಗರನೇ ಮೇನ್ ಸರ್ ಅದಿರೋದು, ಅದೇ ಹತ್ತು ಕೋಟಿ ಪ್ರಾಜೆಕ್ಟ್ ಅದು ಆಗ್ಬಿಟ್ಟಿದ್ರೆ ಎಲ್ಲರಿಗೂ ದುಡ್ಡು.
ಹ್ಮ್ ಹೋಗಿ ಸ್ವಲ್ಪ ಕಾಲಿಗೆ ಬಿಲಿಗೆ ಬಿದ್ದು ಎಚ್ ಕೆ ಪಾಟೀಲ್ದು, ಅರ್ಥ ಆಯ್ತಾ?
ಹಾಂ.
ಹಾ ಸರ್, ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ ನನ್ನ ಮಗ ಏನು ಮಾಡಲ್ಲ ಬರಪ್ಪ.
ಹಾಂ.
ಕಾಂಗ್ರೆಸ್ ಈಗ ಹೇಳಿಲ್ವ ಸಿದ್ದರಾಮಯ್ಯ ನಾಯಕ ಬಾಕಿಗಳೆಲ್ಲ ಈಗ ಇದನ್ ಮಾಡ್ತೀವಿ ಅಂತ, ಕಡಿಮೆ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ.
ಬಂದೇ ಬರ್ತವೆ, ಎಲ್ಲೂ ಆಗ್ತವೆ. ಅದೊಂದೇನ ಇರೋದು ಹೋಗ್ಲಿ ಮಾಡಕ್ಕೆ ತರದ ಬೇಕಾದಷ್ಟು ದಾರಿಗಳು ಇರ್ತವೆ. ಅದೊಂದೇ ದಾರಿನ ಬದುಕಕ್ಕೆ? ಒಬ್ರು ಆಫೀಸರ್ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ಬೋದಲ್ವಾ? ಸಿಸ್ಟಮ್ ಅಲ್ಲಿ ಇದ್ಕೊಂಡು ಅನುಕೂಲನೂ ಮಾಡ್ಕೊಡ್ಬೋದಲ್ವಾ? ಅಂದ್ರೆ ನಾವು ಇಷ್ಟು ದಿನ ಎಲ್ಲ ಫೀಲ್ಡ್ ನೋಡಿರೋರು, ನಮಗೆ ಗೊತ್ತಾಗಲ್ವಾ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಬೇಕು, ಎಲ್ಲ ಆಪ್ರೇಟ್ ಮಾಡ್ಬೇಕು ಅಂತ. ನಮ್ದುನು ಈಗ ಇನ್ನೂ ನಮ್ದು ಒಂದು ಮೂವತ್ತು ಲಕ್ಷ ಸಾಲ ಇದೆ. ಹಂಗಂತ ನಾವೇನ್ ತಲೆ ಕೆಡ್ಸ್ಕೊಂಡಿದೀವ, ಯಾವ್ದನ್ನ ಏನೋ ಇದು ಮಾಡಿದೀವ? ಬರ್ತದೆ ಒಂದಿನ, ಸ್ವಲ್ಪ ಪೇಷನ್ಸ್ ಆಗಿ ಇರ್ಬೇಕು, ಎಲ್ಲೂ ಹೋಗಲ್ಲ. ಕೆಲಸ ಮಾಡಿದೀವಿ, ಎಲ್ಲ ಮಾಡಿದೀವಿ.
ಯಾವ್ದು ಇದು ಕೆ ಆರ್ ಡಿ ಸಾಲ ಇದು ಇದು ಕೆಲಸ ಮಾಡೋಕೆ ಯಾವ್ದು ಸಾಲ ಸರ್?
ಅದೇಪ್ಪ, ಇವರು ಸಿಸ್ಟರ್ಸ್ ಎಲ್ಲ ತಂದು ಹಾಕ್ಲಿಲ್ವ ಕೆಲಸಕ್ಕೆ?
ಅದೇ ಹಾಂ ಕೆಲಸ ಹಾಂ ಸರ್.
ಹಾಂ, ಅಲ್ಲೇ ಹಾಸನದಿಂದ ಒಂದು ಹತ್ತು ಲಕ್ಷ ತಂದು ಹಾಕ್ಲಿಲ್ವ ಕೆಲ್ಸಕ್ಕೆ ನಾವು?
ಹಾಂ.
ಹ್ಞೂ, ಅದೆಲ್ಲ ಸಾಲ ಇನ್ನೂ ನಾವು ಇಂಟ್ರೆಸ್ಟ್ ಕಟ್ತಾ ಇದೀವಲ್ಲ, ಅವಾಗ ತಂದು ಹಾಕಿದ್ದು. ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಂತೀವ? ಬರ್ತತೆ, ಕೊಟ್ಕೊಂಡು ತೀರ್ಸ್ಬೇಕಷ್ಟೆ, ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ. ಏನೋ ಬ್ಯಾಡ್ ಟೈಮು, ಈ ಫ್ರೀ ಸ್ಕೀಮ್ ಬಂದು ಹಂಗಾಗಿ ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ ಸ್ವಲ್ಪ ಕಮ್ಮಿ ಆಯಿತು. ಬಂದಾಗ ಆಮೇಲೆ ಕೊಟ್ಟೆ ನೀನು.
ಸರ್ ಟೋಟಲ್ ಎಷ್ಟು ಕೊಟ್ಟಿದ್ದೀರಾ ಸರ್ ಲಂಚ ಎಸ್ ಆರ್ ಎಸ್ ಬೆಟ್ಟಕ್ಕೆ?
ಟೋಟಲ್ ಎಂಬತ್ತೈದು ಲಕ್ಷ ಕೊಟ್ಟಿದ್ದೀನಿ.
ನನ್ನ ಹತ್ರ ಹದಿನೈದು ಲಕ್ಷ ಇಸ್ಕೊಂಡಿದ್ದೀರಾ ಸರ್ ನೀವು.
ಹೌದು.
ಎಂಬತ್ತೈದು ಲಕ್ಷಕ್ಕೆ ಎಷ್ಟಾಯ್ತು ಸರ್? ಹದಿನೈದು ಲಕ್ಷ.
ಯಾವುದು?
ಹದಿನೈದು ಲಕ್ಷ ಅಂದ್ರೆ ಡಬಲ್ ಹತ್ತತ್ರ ಆಯ್ತದು. ಅಂದ್ರೆ ಒಂದ್
ಅಲ್ಲ, ಆಫೀಸ್ ಖರ್ಚೆಲ್ಲ ಸೇರಿ, ನಾನು ಬರೀ ಇದು ಲಂಚದ ಹೇಳ್ತಾ ಇದ್ದೀನಿ.
ಹ್ಮ್.
ಹಾಂ, ಆಫೀಸ್ ಖರ್ಚೆಲ್ಲ.
ಅಲ್ಲ, ಬಟ್ ಅದು ಟೋಟಲ್ ಒಟ್ಟು ಹದಿನೈದು ಲಕ್ಷ ಇಸ್ಕೊಂಡಿದ್ರಿ ಸರ್, ಅದು ಲಂಚದ್ದು ಅಂತ ಕಮಿಷನ್.
ಹೂನಪ್ಪ, ನಾನು ಹೇಳ್ತಾ ಇರೋದು ಒನ್ ಶಾಟು ಇವ್ರಿಗೆ ಕೊಟ್ಟಿರೋದು, ಅದು ಎಲೆಕ್ಷನ್ ಟೈಮಲ್ಲಿ.
ಸರ್ ಕುಮಾರಸ್ವಾಮಿಗೆ ಸರ್?
ಹೌದು.
ಹಾಂ.
ಎಲ್ಲ ಲೆಕ್ಕ ಬರ್ದಿಟ್ಟಿದ್ದೀನಪ್ಪ, ನಾನೇನು ನಿನಗೇನು ಇದು ಮಾಡಿಲ್ಲ. ಮಾಡಕ್ ಹೋಗ್ಲಿ.
ಹ್ಞೂ ಹ್ಞೂ.
ಫೈನ್ ಎಷ್ಟಪ್ಪ? ಒಂದ್ ಕೋಟಿ ಬರುತ್ತ ಫೈನು?
ಗೊತ್ತು.
ಕಟ್ಕೊಡ್ತಾರೆ, ನಮ್ಮ ಮನೇಲಿ ರೆಡಿ ಇದಾರೆ ಕಟ್ಕೊಡಕ್ಕೆ.
ಹ್ಞೂ ಹ್ಞೂ.
ತಲೆ ಕೆಡ್ಸ್ಕೊಂಬಿಡಾರ, ತಲೆ ಕೆಡ್ಸ್ಕೊಂಬಿಡ ಬಿಡ್ರಿ, ಕಟ್ತೀವಿ ಅಂತಾರೆ ಅಷ್ಟೇ ಅವರು. ನನ್ನನ್ನು ಬಿಟ್ಕೊಟ್ಬಿಡ್ತಾರ ಎಲ್ಲ ಇವರೆಲ್ಲ ನಾನು.